Kanive Siddeshwara Siddeshwara. Hi ಎಲ್ರಿಗೂ, ಹೇಗಿದ್ದೀರಾ? ನಾನಂತೂ ಸಿಕ್ಕ ಬಟ್ಟೆ ಸೂಪರ್ ಆಗಿದೆ ಕಣ್ರಿ. ತುಂಬ ದಿನದ ನಂತರ ಒಂದು ಯೂಟ್ಯೂಬ್ ಬ್ಲಾಗ್ ಮಾಡ್ಬೇಕಂತ ಹೊರಟಿದ್ದೀನಿ. ಅದು ನಿಮಗೆ ಮುಂದೆ ಹೋಗ್ತಾ ತೋರಿಸ್ತೀನಿ ನೋಡಿ. ಇದು ತುಮ್ಮಿನಕಟ್ಟೆ ಅಂತ ಒಂದು ಹೋಬಳಿ, ಇದು ಯಾವುದು ರಾಣೆಬೆನ್ನೂರು ತಾಲೂಕಲ್ಲಿ ಬರುತ್ತೆ. ಇಲ್ಲಿ ನೀವು ನೋಡಿದ್ರಲ್ಲ, ಅದೇನದು
ಹೆಸರೋಡ.
ಹೆಸರೋಡಲ್ಲ ನೋಡಿ. ತುಮ್ಮಿನಕಟ್ಟೆ ಆಲಿಗೆರೆ ಈ ಕಡೆ ಹೋದರೆ ರಾಣೆಬೆನ್ನೂರು 24 ಕಿಲೋಮೀಟರ್ ಇದೆ, ಹೊನ್ನಾಳಿ ಈ ಕಡೆ ಹೋದರೆ 22 ಕಿಲೋಮೀಟರ್ ಇದೆ. ಇಲ್ಲಿ ಈ ಒಂದು ಊರಲ್ಲಿ ಹೆಸರೋಡೆ ತುಂಬಾನೇ ಫೇಮಸ್ಸು. ಅದನ್ನ ಇವಾಗ ತಗೊಂತಿದ್ದೀವಿ, ಬನ್ನಿ ನೋಡೋಣ ಹೇಗಿದೆ ಅಂತ. ನೋಡಿ ಇಲ್ಲಿ ಹೆಸರೋಡೆ ತುಂಬ ಫೇಮಸ್ ಇಲ್ಲಿ.
ಎಷ್ಟು ವರ್ಷದಿಂದ?
ನೋಡಿ ಇಲ್ಲಿ ಎಲ್ಲ ಫುಲ್ಲು ಈ ಲೈನಲ್ಲಿ ಫುಲ್ಲು ಬರೇ ಹೆಸರೋಡೆನೇ ಮಾಡ್ತಾರೆ. ನೋಡಿ ಈ ವಡ ಇಲ್ಲಿ ತುಮ್ಮಿನಕಟ್ಟೆ ತಾಲೂಕು ಯಾವ್ದಾಗುತ್ತೆ ಇದು? ರಾಣೆಬೆನ್ನೂರು ತಾಲೂಕು ತುಮ್ಮಿನಕಟ್ಟೆಯಲ್ಲಿ ತುಂಬ ಫೇಮಸ್ ಆದ ಹೆಸರೋಡೆ. ನೋಡೋಣ ಅಂತಿಂದು. ನೋಡಿ ಈ ಥರ ಇರುತ್ತೆ ಹೆಸರೋಡೆ, ತಿನ್ನೋಣ.
ತರಕಾರಿ ಇದು ಮಾಡ್ತಿರಲ್ಲ, ತರಕಾರಿ ಬೆಳೆಯೋದು, ಹೂವು ಹಾಕೋದು ಮಾಡ್ತಿದ್ರು.
ಹಾಂ
ಆ ಟೈಮ್ನಾಗ ಇಲ್ಲಿ ಒಂದು ಹೋಟ್ಲ್ ಮಾಡಕ್ಕೆ ಸಣ್ಣದಾಗಿ ಒಂದು ಹೋಟ್ಲ್ ಮಾಡ್ಕೊಂಡ್ರು.
ಹಾಂ ಹಾಂ
ಹೋಟ್ಲ್ ಮಾಡ್ಕೊಂಡು ಮೆಣ್ಸಿನ್ಕಾಯಿ ಬಜ್ಜಿ ಮಾಡಿದರು.
ಹಾಂ ಹಾಂ
ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ಕೊಂತ ಮಾಮೂಲಿ ಇತ್ತು ಮುಂಚೆಗ.
ಹ್ಞೂ
ಆಮೇಲೆ ಹೆಸ್ರು ಕಾಳಿಂದ ವಡೆ ಮಾಡ್ಬೇಕಂತಂದು ಯಾರೋ ಹೇಳಿದಲ್ಲ, ನಮ್ಮೂರಲ್ಲೇ ಫಸ್ಟಿಗೆ ಸ್ಟಡಿ ಮಾಡಿದ್ದು.
ಹಾಂ ಹಾಂ
ಹೆಸ್ರು ಕಾಳು ತಗೊಂಬಂದು ಬೇಳೆ ಮಾಡಿ ಅದನ್ನ ನೆನೆ ಹಾಕಿ, ಆಮೇಲೆ ಅದನ್ನ ತಿಕ್ಕಿ ತೊಳೆದು ಬೆಳ್ಳಗೆ ಮಾಡ್ಕೊಂಡು ಕಾಳನ್ನು, ಮತ್ತು ತಿರುಗಿ ಅದನ್ನು ಜಾಲಿಸ್ಕೊಂಡು ಆಮೇಲೆ ಒಳಕಲ್ಲಾಗ ಹಾಕಿ ರುಬ್ಬೇಕು, ಇಲ್ಲ ಗ್ರೈಂಡರ್ ಹಾಕಿ ರುಬ್ಬಿಸ್ಬೇಕು.
ಹಾಂ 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 ಹ್ಞೂ ಹ್ಞೂ ಹಾಂ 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 ಹಾಂ
ರುಬ್ತಾ ರುಬ್ತಾ ನೊರೆ ಬರುತ್ತೆ.
ಹಾಂ
ಆ ನೊರೆಯನ್ನು ತಗೊಂಬಂದು ಇಲ್ಲಿ ವಡೆ ಬಿಡೋದು, ಅದೇ ಹೆಸರು ವಡೆ ಅಂತ.
ಹಾಂ ಹಾಂ ನೊರೆನ ಹಾಕ್ತೀರಾ?
ಅದು ನೊರೆನೇ ಆಗಿದ್ರೆ ಹೆಸರು ವಡೆ ಅದು.
ಹಾಂ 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 ಹಾಂ. ನೋಡಿ ತುಮ್ಮಿನಕಟ್ಟೆ ಹೆಸರೋಡೆ ತಿಂತಾ ಇದ್ದೀವಿ, ಚೆನ್ನಾಗಿದೆ. ನೋಡಿ ನಮ್ಮ ಸಹನ ತಿನ್ಲಿ ಇವಾಗ. ಚೆನ್ನಾಗಿದೆಯಾ?
ಸೂಪರ್.
ಸಖತ್ತಾಗಿದೆ. ವಿಡಿಯೋ ಮಾಡು ನಾನು ತಿಂತೀನಿ.
ನೋಡಿ, ಮಾಡ್ತಿದ್ದೀನಿ.
ಕಣಿವೆ ಸಿದ್ದೇಶ್ವರ ಆ ಕಡೆ ಹೋಗ್ತು.
ಇಲ್ಲ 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 ಇಲ್ಲ.
ಎಷ್ಟು ಕಿಲೋಮೀಟ್ರ್ ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ.
ಅದೇನಾ?
ಹಾಂ, ಇಲ್ಲ ಐತೆ.
ಹೌದಾ?
ಕಣಿವೆ ಸಿದ್ದೇಶ್ವರ. ಹಾಂ.
ನೀವು ಎಮ್ಮೆ ಕಾಯ್ತಿದ್ರಾ?
ನಾವು ಎಮ್ಮೆ ಕಾಯ್ತೀವಿ.
ಹೆಸರೇನು ನಿಮ್ಮದು?
ದುರ್ಗಪ್ಪ.
ದುರ್ಗಪ್ಪ. Thanks ರೀ ಅಜ್ಜರ.
ಹಾಂ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಇದ್ದೀನಿ ಸುಕ್ಷೇತ್ರ ಕಣಿವೆ ಸಿದ್ದೇಶ್ವರ ಅನ್ನೋ ಸ್ಥಳದಲ್ಲಿ. ಇದು ನೀವು ಕೇಳಿರ್ಬೋದು, 2025ರ ಒಂದು ಮಹಾ ಕುಂಭಮೇಳದಲ್ಲಿ ಒಬ್ಬರು ನಾಗಸಾಧು ಈ ಒಂದು ಸ್ಥಳದ ಬಗ್ಗೆ ಹೇಳಿದರು. ಇದು ತುಂಬಾ ವೈರಲ್ ಆಗಿತ್ತು ಈ ಒಂದು ಸುಕ್ಷೇತ್ರ. ಅದನ್ನು ಇವತ್ತು ನಾನು ನೋಡ್ಲಿಕ್ಕೆ ಬಂದಿದ್ದೀನಿ. ಇದು ಎಲ್ಲಿ ಬರುತ್ತಂತಂದರೆ, ಇದು ಹಾವೇರಿ ಜಿಲ್ಲೆ ಮತ್ತು ಹಾಗೆ ರಟ್ಟಹಳ್ಳಿ ತಾಲೂಕಲ್ಲಿ ಬರುವಂತಹ ಒಂದು ಸುಕ್ಷೇತ್ರ ಆಗಿದೆ. ಇವಾಗ ಅದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಇದ್ರ ಬಗ್ಗೆ ಹೇಳ್ತಾ ಬನ್ನಿ ನೋಡೋಣ. ಇದೇ ನೋಡಿ ಕಣಿವೆ ಸಿದ್ದೇಶ್ವರ. ಇವಾಗ ಇಲ್ಲಿ ಯಾವುದೋ ಒಂದು ಚೌಟ್ರಿ ಇದ್ದಾಗಿದೆ ನೋಡಿ, ಈ ಥರ ಎಲ್ಲ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಯಾವುದೋ ಒಂದು ಪ್ರೋಗ್ರಾಮ್ ನಡೆದಿದೆ, ಮದುವೆ ಅಥವಾ ಬೇರೆ ಯಾವ್ದಾದ್ರು ಪ್ರೋಗ್ರಾಮ್ ನಡೆದಿದೆ. ಹೀಗೆ ಹೋದರೆ ನಾವು ಕಣಿವೆ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ನೋಡ್ಬೋದು ನೀವು, ಒಂದು ಯೂನಿಕ್ ಆದ ಒಂದು ಓಂ ಅಂತ ಬರೆದಿದ್ದಾರೆ ಒಂದು ದೊಡ್ಡ ಬಂಡೆಯ ಮೇಲೆ. ತುಂಬಾನೇ ಸುಂದರವಾಗಿ ಕಾಣಿಸ್ತಿದೆ ಅದೊಂದು ಓಂ ಅಂತ. ಓಂ ನಮಃ ಶಿವಾಯ. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ, ಮೇಲೆ ಬೆಟ್ಟದ ಮೇಲೆ ಬರೆದಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲರೂ ಒಂದ್ಸರಿ ಓಂ ಅಂತ ಹೇಳ್ಬಿಡಿ. ನೀವು ಈ ಕಣಿವೆ ಸಿದ್ದೇಶ್ವರ ದೇವಸ್ಥಾನದ ಒಳಗಡೆ ಬಂದರೆ ಇಲ್ಲಿ ಒಂದು ಅಂಗಡಿ ಇದೆ, ಓಂ ಗುರುವಾಯ ನಮಃ. ಹಣ್ಣುಕಾಯಿ ತಗೊಂತ, ಹಣ್ಣುಕಾಯಿ ಎಲ್ಲ ಸಿಗ್ತಾವಲ್ಲ ಇಲ್ಲಿ ನಿಮಗೆ, ಪೂಜೆ ಸಾಮಗ್ರಿಗಳು ಎಲ್ಲ ಸಿಗ್ತವೆ ಈ ಒಂದು ಅಂಗಡಿಯಲ್ಲಿ. ಈ ದೇವಸ್ಥಾನಕ್ಕೋಸ್ಕರನೇ ಮಾಡಿದ್ದಾರೆ ಈ ಒಂದು ಅಂಗಡಿನ. ಇಲ್ಲಿ ಬಂದು ನೀವು ಕಾಯಿ ಹಣ್ಣು ತಗೋಬೋದು. ಹೋಗೋಣ ಇವಾಗ. ನೋಡಿ, ಇದು ಕಣಿವೆ ಸಿದ್ದೇಶ್ವರ ದೇವಾಲಯಕ್ಕೆ ನಾವು ಇವಾಗ ಹತ್ರ ಬಂದ್ವಿ, ಅದ್ರ ಒಳಗಡೆ ಹೋಗ್ತಾ ಇದೀವಿ. ಇದು ಇಲ್ಲಿ ಸಾಲು ಬೆಟ್ಟಗಳಲ್ಲಿ ಇರುವಂತಹ ಒಂದು ಸ್ಥಳ. ನೋಡಿ ಇಲ್ಲಿ ನೀವು ನೋಡ್ಬೋದು, ನೀವು ಸೈಡಲ್ಲೇ ನಿಮ್ಗೆ ಪಕ್ಕದಲ್ಲೇ ಇದೆ ಓಂ ಅಂತ. ಆ ಬೆಟ್ಟ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ನೋಡಿ, ಹಚ್ಚ ಹಸಿರಿಂದ ಕೂಡಿರ್ತಕ್ಕಂತಹ ಒಂದು ಬೆಟ್ಟ ಗುಡ್ಡಗಳು ಇಲ್ಲಿ. ಇದು ದೇವಾಲಯದ ಹೊರಾಂಗಣ, ನೀವು ನೋಡ್ಬೋದು. ಕಣಿವೆ ಸಿದ್ದೇಶ್ವರ ದೇವಾಲಯ ಇದೆ. ಇಲ್ಲಿ ಸುತ್ತಲೂ ನೋಡ್ಬೋದು ನೀವು ಹೊರಾಂಗಣ. ಅಲ್ಲಿ ಬೆಟ್ಟ ಗುಡ್ಡಗಳು ಇದ್ದಾವೆ. ಇಲ್ಲಿ ಕ್ಲೀನ್ ಮಾಡ್ತಿದ್ರ. ಬೆಟ್ಟದ ದೊಡ್ಡ ಕಲ್ಲು ಬಂಡೆ ಕೆಳಗಿರತಕ್ಕಂಥ ಒಂದು ದೇವಸ್ಥಾನವೇ ನಿಮಗೆ ಕಣಿವೆ ಸಿದ್ದೇಶ್ವರ ದೇವಸ್ಥಾನ. ಈ ಒಂದು ಸ್ಥಳದ ಬಗ್ಗೆ ಹಾಗೆ ಈ ಒಂದು ದೇವಸ್ಥಾನದ ಬಗ್ಗೆ ಮುಂದೆ ತಿಳ್ಕೊಂತ ಹೋಗೋಣ ಬನ್ನಿ.
ಇವರೇ ನೋಡಿ ಕಣಿವೆ ಸಿದ್ದೇಶ್ವರ ಶಿವನ ಲಿಂಗ ಇದೆ ಅಲ್ಲಿ. ಅಲ್ಲಿ ಕುರುವು ಕೇಳ್ತಿದ್ದಾರೆ, ದೇವರನ್ನ ಹೂ ಕೇಳ್ತಿದ್ದಾರೆ. ಇದೇ ಆ ದೇವಸ್ಥಾನ. ಒಳಗಡೆ ಹೋಗೋಣ ಬನ್ನಿ ಇವಾಗ. ಈ ದೇವಸ್ಥಾನದಲ್ಲಿ ಕುರುವು ಕೇಳ್ತಾರೆ, ಏನಾದರೂ ದೇವರು ಹೂವನ್ನು ಕೊಟ್ಟರೆ ಇಲ್ಲಿ ನಾವು ಕೇಳ್ಕೊಂಡಂತಹ ಒಂದು ಹರಕೆ ಈಡೇರುತ್ತಂತ ಇಲ್ಲಿನ ಜನಗಳು ನಂಬಿಕೆ ಇಟ್ಟಿದ್ದಾರೆ ಈ ದೇವರಲ್ಲಿ. ಇವಾಗಲೂ ಕೂಡ ಅದು ನಡ್ಕಂತ ಬರ್ತಿದೆ ನೋಡಿ. ಎಲ್ಲರೂ ಕೂಡ ಇಲ್ಲಿ ಕ್ರೂ ಕೇಳ್ತಾರೆ. ಇವಾಗ ಒಳಗಡೆ ಹೋಗೋಣ ಬನ್ನಿ. ನೋಡಿ, ಇದೇ ಕಣಿವೆ ಸಿದ್ದೇಶ್ವರನ ಒಂದು ದೇವಸ್ಥಾನ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಜಗದ್ಗುರು ಸಿದ್ಧಾರೂಢರ ಫೋಟೋ ಇದೆ ಇಲ್ಲಿ ನೋಡಿ. ಆರೂಢರ ತಪಸ್ಸಿನ ಸ್ಥಳ ಇದು. ಅಂದ್ರೆ ಆರೂಢರಿದ್ರಲ್ಲ ಸಿದ್ಧಾರೂಢರು ಇಲ್ಲಿ ತಪಸ್ಸು ಮಾಡಿದಂಥ ಸ್ಥಳ ಇದು. ಹಾಗೆ ಜಗದ್ಗುರು ಗುರುನಾಥ ರೂಢರು ಕೂಡ ಇಲ್ಲೇ ತಪಸ್ಸು ಮಾಡಿದ್ದು, ಅವ್ರ ಫೋಟೋನು ಕೂಡ ಇದೆ. ಹಾಗೆ ನನ್ನ ಹಿಂದ್ಗಡೆ ನೀವು ನೋಡ್ಬೋದು, ಹಿಂದ್ಗಡೆ ನೋಡ್ಬೋದು, ಇಲ್ಲಿ ಸಿದ್ದೇಶ್ವರನ ಗದ್ದಿಗೆ ಪಾದ ಅಂತ ಇದೆ. ಇದು ಗದ್ದಿಗೆ, ಸಿದ್ದೇಶ್ವರರು ಇದ್ರಲ್ಲ ಅವರ ಗದ್ದಿಗೆ ಪಾದ. ಅಲ್ಲಿ ಒಂದು ಶಿವಲಿಂಗ ಇದೆ ಚಿಕ್ಕದಾಗಿ, ಹಾಗೆ ಒಂದು ಹಾವಿದೆ. ಅಲ್ಲಿಗೆ ಹೋಗಿ ನೋಡೋಣ. ನೋಡಿ, ಬೆಳಕು ನೀವು ನೋಡ್ಬೋದು. ಬೆಳಕು ಎಲ್ಲಿ ಬೀಳುತ್ತಂತಂದ್ರೆ ಆ ಒಂದು ಕಿಟಕಿ ಇದೆ ಅಲ್ಲಿ. ನೀವು ನೋಡ್ಬೋದು, ಇಲ್ಲಿ ಬೆಳಕು ಕಾಣುತ್ತೆ. ಇಲ್ಲಿ ಇದು ಯಾವುದೇ ತರ ಲೈಟ್ ಇಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಯಾವುದೇ ತರ ಲೈಟ್ ಇಲ್ಲ. ಈ ಒಂದು ಸಂಗತಿಯನ್ನ ಒಬ್ರು ನಾಗಸಾಧುಗಳು ಹೇಳಿದ್ದಾರೆ ನಮ್ಮ ಮಹಾಕುಂಭಮೇಳದಲ್ಲಿ. ಇದನ್ನೇ ಅವರು ಎಕ್ಸ್ಪ್ಲೇನ್ ಮಾಡಿದ್ದು. ಇಲ್ಲಿಗೆ ಎಷ್ಟೋ ಬೆಟ್ಟ ಗುಡ್ಡಗಳಿಂದ ಈ ದೀಪ ಇಲ್ಲಿಗೆ ಬೀಳುತ್ತಂತೆ. ಅದು ಯಾವುದೋ ಒಂದಿನ ಆ ಒಂದು ವಿಡಿಯೋನ ಪ್ಲೇ ಮಾಡ್ತೀನಿ ನೋಡಿ. ಇಲ್ಲಿ ಬಂದು ನೋಡಿ, ಇಲ್ಲಿ ತ್ರಿಶೂಲ ಇದೆ ನೋಡಿ, ಇಲ್ಲಿ ತ್ರಿಶೂಲ ಇದೆ. ಇವೆಲ್ಲ ತ್ರಿಶೂಲ ಇಟ್ಟಿದ್ದಾರೆ. ಈ ಕಡೆ ಎಲ್ಲ ದೇವರು ರುದ್ರಾಕ್ಷಿ ಹಾಕಿದ್ದಾರೆ. ಇದು ಶಿವನ ಪ್ರತಿರೂಪ ಸಿದ್ದೇಶ್ವರರು. ಕೈ ಮುಗಿದು ನೋಡಿ, ಅಲ್ಲೆಲ್ಲ ಹಾಕಿದ್ದಾರೆ ನೋಡಿ. ಇದು ಗದ್ದಿಗೆ ಪಾದ ಇಲ್ಲಿದೆ ನೋಡಿ, ಗದ್ದಿಗೆ. ಅಲ್ಲಿಂದ ಸೀದಾ ಆ ಒಂದು ಸಿದ್ದೇಶ್ವರರ ಗದ್ದಿಗೆ ಪಾದದ ಮೇಲೆ ಬೀಳುತ್ತೆ.
ಆನ್ ಮಾಡಬೇಡ ಇರು, ವಿಡಿಯೋ ಮಾಡ್ತೀನಿ.
ಹಾಗೆ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ನೋಡ್ಬೋದು ನೀವು. ನಂದಿ ಹಾಗೆ ಶಿವನ ಲಿಂಗ ಇದೆ ಪಕ್ಕದಲ್ಲೇ. ಇದು ತುಂಬ ಹಳೆಯದಾದ ಒಂದು ಲಿಂಗ ಆಗಿದೆ ಇದು.
ನೋಡಿ, ಇಲ್ಲಿ ಮೆಟ್ಲಿದಾವೆ ಬೆಟ್ಟದ ಮೇಲೆ ಹತ್ಲಿಕ್ಕೆ.
ಇಲ್ಲ, ದೇವಸ್ಥಾನ ಕಾಣುತ್ತೆ.
ಹಾ, ಇಲ್ಲೊಂದು ದೇವಸ್ಥಾನ ಇದೆ ನೋಡಿ. ಇಲ್ಲಿ ಒಂದು ದೇವಸ್ಥಾನ ಇದೆ ನೋಡಿ. ಓ, ಇದು ಯಾವುದೋ ಬಂಡೆ ಒಳಗಡೆ ಇದೆ, ಎಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಿದೆ ನೋಡಿ. ಈ ದೇವಸ್ಥಾನದ ಹತ್ರನೇ ಆ ಬೆಟ್ಟ ನೋಡಿ ಎಷ್ಟೊಂದು ಸುಂದರವಾಗಿ ಕಾಣಿಸ್ತಿದೆ. ಅಲ್ಲಿ ಓಂ ಅಂತ ಬರೆದಿದ್ದಾರೆ, ತುಂಬಾನೇ ಸುಂದರವಾಗಿ ಕಾಣಿಸ್ತಿದೆ. ಏನೋ ಒಂಥರ ವೈಬ್ ಇಲ್ಲಿ ಬಂದರೆ. ಹಾಗೆ ಅಲ್ಲಿಂದ ಈ ಕಡೆ ನೀವು ಪ್ಯಾನ್ ಮಾಡಿ ನೋಡಿದ್ರೆ ಇಲ್ಲಿ ಒಂದು ದೊಡ್ಡ ಒಂದು ಗುಡ್ಡದ ಕಲ್ಲಿನ ಕೆಳಗಡೆ ಒಂದು ದೇವಸ್ಥಾನ ಇದೆ. ಇದು ಆ್ಯಕ್ಚುಲಿ ಗುಡ್ಡದ ಒಳಗಡೆನೇ ಇರೋದು, ಕಲ್ಲಿನ ಕೆಳಗಡೆ, ಗವಿಸಿದ್ದೇಶ್ವರ ಅಂತ. ಇದು ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ, ಒಳಗಡೆ ಹೋಗೋಣ ನೋಡೋಣ ಯಾವುದಂತ ಬನ್ನಿ. ಓ, ಕಲ್ಲೊಳಗಡೆನೆ ಮಾಡಿಬಿಟ್ಟಿದ್ದಾರೆ ಇದನ್ನ. ಅಯ್ಯೋ, ಬಾಹುಲಿಗಳು ನೋಡಿ ಹೆಂಗ್ ಬಿದ್ದಿದೆ, ಜೊತೆ ಬಿದ್ದಿದೆ ನೋಡಿ. ಈಗ ಲೈಟ್ ಹಾಕ್ತೀನಿ ನಾನು, ಬರ್ತಾವ ಈಗ ಹೊಡಿತಾ ನೋಡಿ. ಈಗ ಬಾಹುಲಿಗಳು ನೋಡಿ ಇಲ್ಲಿ, ಬಾಹುಲಿಗಳು. ಹಾಗೆ ನೋಡಿ ಅಲ್ಲಿ ನೋಡ್ಬೋದು ನೀವು, ಎಲ್ಲ ಗುಹೆಗಳೇ ಇದ್ದು, ಒಂಥರ ಗುಹೆಗಳು, ಎಲ್ಲ ಗುಹೆಗಳೇ ಇವು ನೋಡಿ. ಅಲ್ಲಿ ಓಂ ಅಂತ ಬರ್ದಿದ್ದಾರೆ, ತುಂಬ ಯೂನಿಕ್ ಆಗಿ ಕಾಣಿಸ್ತಿದೆ ಆ ಒಂದು ಓಂ ಅಂತ ನೋಡಿದ್ರೆ. ಮತ್ತೆ ಹಾಗೆ ಈ ಕಡೆ ನೋಡಿ ನೀವು, ಇಲ್ಲಿ ದೊಡ್ಡ ಬಂಡೆಯ ಕೆಳಗಡೆ ಒಂದು ದೇವಸ್ಥಾನ ಇದೆ, ಯಾವ್ದಂತ ಗೊತ್ತಿಲ್ಲ, ಒಟ್ಟು ಒಳಗಡೆ ಹೋಗಿ ನೋಡೋಣ. ಇಲ್ಲಿ ಬಾವುಲಿಗಳಿದಾವೆ ನೋಡಿ, ಅಲ್ಲಿ ಬಾವುಲಿಗಳು ಜೊತೆ ಬಿದ್ದುಬಿಟ್ಟಿದಾವೆ, ಹುಷಾರಾಗಿರ್ಬೇಕು ಇಲ್ಲಿ ಬಂದ್ರೆ.
ಅಯ್ಯೋ, ಹೌದಲ್ಲೋ.
ನೋಡಿ ಇಲ್ಲಿ ನೋಡ್ಬೋದು ಶಿವಲಿಂಗ ಇದೆ, ಹಾಗೆ ನಂದಿ ಇದೆ. ಇಲ್ಲಿ ಯಾರೋ ತಪಸ್ಸು ಮಾಡಿದಂತ ಒಂದು ಶಿಲೆ ಇದೆ, ಯಾರಂತ ಗೊತ್ತಿಲ್ಲ.
ಓ, ಇದು ಅಕ್ಕ ಮಹಾದೇವಿ ಅವರ ಒಂದು ವಿಗ್ರಹ ನೋಡಿ. ತಪಸ್ಸಿಗೆ ಕೂತಂತಹ ಒಂದು ಭಂಗಿಯಲ್ಲಿ ಅಕ್ಕ ಮಹಾದೇವಿಯ ಒಂದು ಇದು ವಿಗ್ರಹ ಇದೆ ಇಲ್ಲಿ. ಅಲ್ಲಿ ಕೆತ್ತಿದಂತಹ ಶಿಲ್ಪಿ ಹೆಸರು ಕೂಡ ಇದೆ ಕೆಳಗಡೆ, ಅದು ಸರಿಯಾಗಿ ಕಾಣಿಸ್ತಿಲ್ಲ.
ನೋಡಿ ಇಲ್ಲಿ ಬಾವಿಲಿಗಳು ಇದಾವೆ ನೋಡಿ. ಇಲ್ಲಿ ಯಾರು ಬಂದ್ರೆ ಹುಷಾರಾಗಿ ಬನ್ನಿ, ಮತ್ತೆ ಕಣ್ಣಿಗೆ ಹೊಡೆದ್ರು ಹೊಡಿತಾವು. ನಾವು ಸುಮ್ಮನೆ ತೆಗ್ದಿದ್ದು, ಮತ್ತೆ ಬೇರೆ ಯಾರು ವಿಡಿಯೋ ಮಾಡೋಕೆ ಹೋಗ್ಬೇಡಿ.
ಲೋ, ನಂದ್ರಾಗ ಎಷ್ಟು ಚೆನ್ನಾಗಿ ಬರ್ತೈತೆ ವಿಡಿಯೋ. ಬಾರಿ ಇಂದ್ರ ಬರ್ತೀನಿ.
ನೋಡಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಕಣಿವೆ ಸಿದ್ದೇಶ್ವರ ದೇವಸ್ಥಾನ ಏನಿದೆ, ಒಂದು ಬೆಟ್ಟ ಗುಡ್ಡಗಳಲ್ಲಿರ್ತಕ್ಕಂಥ ಈ ದೇವಸ್ಥಾನ ತುಂಬ ಅದ್ಭುತವಾಗಿದೆ ಈ ಒಂದು ದೇವಸ್ಥಾನ. ಯಾಕಂದರೆ ಪ್ರಕೃತಿಯ ಮಡಿಲಲ್ಲಿ ಬೆಟ್ಟಗಳ ಒಂದು ಗುಹೆಗಳ ಸಂಧಿಯಲ್ಲಿ ನಿರ್ಮಾಣವಾದಂತಹ ಈ ದೇವಸ್ಥಾನಗಳು. ಯಾಕಪ್ಪ ಈ ಗುಹೆಗಳು ಈ ಥರ ಇದಾವಂತಂದರೆ, ಹಿಂದಿನ ಅಂದರೆ ಎಷ್ಟೋ ಶತಮಾನಗಳ ಹಿಂದೆ ಇಲ್ಲಿ ಸಾಧು ಸಂತರು ಎಲ್ಲರೂ ಕೂಡ ತಪಸ್ಸು ಮಾಡ್ತಿದ್ರಂತೆ. ಇಲ್ಲಿ ಕುರುಹುಗಳು ಭಾಳ ಇದ್ದಾವೆ, ಅದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ.
ನೋಡಿ, ಈ ಒಂದು ಕಣಿವೆ ಸಿದ್ದೇಶ್ವರ ದೇವಸ್ಥಾನ ಏನಿದೆ ಇದು ಹಾವೇರಿ ಜಿಲ್ಲೆಯ ಮತ್ತು ರಟ್ಟಳ್ಳಿ ತಾಲೂಕಲ್ಲಿ ಬರುತ್ತೆ. ಇದು ಹಾವೇರಿಯಿಂದ ಕೇವಲ ಒಂದು 40 ಕಿಲೋಮೀಟ್ರ್ ಆಗುತ್ತೆ, ರಟ್ಟಳ್ಳಿಯಿಂದ ಕೇವಲ 5-6 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಹಾಗೆ ಇದು ದಾವಣಗೆರೆಯಿಂದ ಸುಮಾರು 55 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ನಮ್ಮ ರಾಜಧಾನಿ ಬೆಂಗಳೂರಿಂದ ಸುಮಾರು 310-320 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ನೀವು ಇಲ್ಲಿಗೆ ಬಸ್ ಫೆಸಿಲಿಟೀಸ್ ಯಾವುದೂ ಇಲ್ಲ, ನೀವು ಓನ್ ವೆಹಿಕಲೇ ತಗೊಂಬರ್ಬೇಕಾಗುತ್ತೆ ಇಲ್ಲಿ. ಆದರೆ ಬೆಳಗ್ಗೆ ಅಥವಾ ಸಾಯಂಕಾಲ ಇರ್ಬೋದು, ಬಟ್ ನಾವು ಅದನ್ನು ಕನ್ಫರ್ಮಾಗಿ ಏನೂ ತಿಳ್ಕೊಂಡಿಲ್ಲ.
ಎತ್ತಿನ ಗಾಡೀಲಿ ಬರ್ಬಿಡ್ರಿ.
<laughs> ಯಾವುದೇ ಕಾರಣಕ್ಕೂ ನಿಮ್ಮದು ಓನ್ ವೆಹಿಕಲ್ ತೊಗೊಂಬನ್ನಿ ಅಷ್ಟೇ. ಇಲ್ಲಿ ನೋಡೋಕೆ ತುಂಬ ಸುಂದರವಾಗಿದೆ ಈ ದೇವಸ್ಥಾನ. ಈ ಪ್ರಕೃತಿ ನೋಡ್ತಿದ್ರೆ ಮನಸ್ಸಿಗೆ ಏನೋ ಒಂಥರ ಆನಂದ ಆಗ್ತದೆ. ಇಲ್ಲಿಗೆ ಬನ್ನಿ ಆದಷ್ಟು ಬೇಗ, ಇಂಥ ಸ್ಥಳಗಳ್ನ ಎಕ್ಸ್ಪ್ಲೋರ್ ಮಾಡಿ. ಎಸ್ಪೆಷಲಿ ನಾವು ಯೂಟ್ಯೂಬರ್ಗೆ ಹೇಳೋದು, ಇಂಥ ಒಂದು ಸ್ಥಳಗಳ್ನ ತುಂಬಾ ಎಕ್ಸ್ಪ್ಲೋರ್ ಮಾಡಿ, ಜನಗಳಿಗೆ ಗೊತ್ತಾಗಲಿ ಇಂಥ ಒಂದು ಪುಣ್ಯ ಸ್ಥಳಗಳು ಇದ್ದಾವೆ, ಈ ಒಂದು ಸ್ಥಳಗಳನ್ನ ನೋಡುವಂಥ ಸ್ಥಳಗಳಿದ್ದಾವೆ ಅಂತ ಎಲ್ಲರಿಗೂ ಗೊತ್ತಾಗಲಿ. ಇಲ್ಲಿ ಕಣಿವೆ ಸಿದ್ದೇಶ್ವರ ಸಮುದಾಯ ಭವನವೂ ಕೂಡ ಇದೆ. ಇಲ್ಲಿ ಯಾವ್ದಾರ ನೀವು ಪ್ರೋಗ್ರಾಮ್ಸ್ ಕೂಡ ಇಲ್ಲಿ ಮಾಡ್ಬೋದು, ರೆಂಟಿಗೆ ಸಿಗುತ್ತೆ. ನೋಡಿ, ನಾಗಸಾಧುಗಳು ಹೇಳಿದ್ರಲ್ವ ಇಲ್ಲಿ ದೀಪ ಹಚ್ತಾರ ಅಂತ ಹೇಳ್ಬಿಟ್ಟು ಕಂಬಗಳಿದಾವಂತ, ಅಲ್ಲಿ ಕಂಬ ಕಾಣ್ತಿದೆ ನೋಡಿ ಈ ಬೆಟ್ಟದ ಮೇಲೆ. ನಾನು ಝೂಮ್ ಮಾಡಿದ್ದೀನಿ, ಇಲ್ಲಿ ನೋಡ್ಬೋದು ಇದೆ. ಡ್ಯಾಮಿಗೆ. ನೋಡಿ, ಹಾಗೆ ಈ ಬೆಟ್ಟದ ಕೆಳಗಡೆ ದುರ್ಗಾದೇವಿಯ ದೇವಸ್ಥಾನ ಇದೆ, ಮುಪ್ಪಿನ ಮಾಳಮ್ಮ ದೇವಸ್ಥಾನ. ಇಲ್ಲಿರೋದು ದುರ್ಗಾದೇವಿ ದೇವಸ್ಥಾನ ಇದೆ ನೋಡಿ. ಇದು ಈ ಬೆಟ್ಟದ ಕೆಳಗಡೆ ಇದೆ. ಇದೆ ಆ ದುರ್ಗಾದೇವಿ ದೇವಸ್ಥಾನ.
ಬರ ಕೈ ಹಿಡ್ಕಂತ ಬರ. ಏ ಬೇಡ ಬೇಡ. ಏ ಹಾಕ್ಯಪ್ಪ ಬ್ಯಾಗ್. ಹತ್ತು ಹತ್ತು.
ಶ್ರೀ ಉಪ್ಪಿನ ಮಾಳಮ್ಮ ದೇವಸ್ಥಾನ ಅಂತ ಇದು. ದುರ್ಗಾದೇವಿ ದೇವಸ್ಥಾನನ ಉಪ್ಪಿನ ಮಾಳಮ್ಮ ಅಂತಾರೆ ಇಲ್ಲಿ ದೇವರು. ನೋಡಿ, ಇಲ್ಲಿ ಉಪ್ಪು ಹಾಕಿದ್ದಾರೆ, ಅದಕ್ಕೆ ಉಪ್ಪಿನ ಮಾಳಮ್ಮ ಅಂತ ಈ ದುರ್ಗಾದೇವಿಗೆ ಹೆಸರು ಬಂದಿದೆ. ಏನಾರು ಕೆಮ್ಮು ಬೇರೆ ಏನಾದರೂ ವ್ಯಾಧಿಗಳಿದ್ರೆ ಈ ಉಪ್ಪನ್ನು ಅರ್ಪಿಸ್ತಾರೆ, ಹಾಗೆ ಈ ಉಪ್ಪನ್ನು ತಿಂತಾರಂತೆ ಇಲ್ಲಿನ ವಾಡಿಕೆ. ಹಾಗೆ ಯಾರಿಗಾದ್ರೂ ಏನಾರು ಕೆಮ್ಮು ಏನಾರ ಇದ್ದರೆ ದಮ್ಮ ಇದ್ದರೆ ಈ ಒಂದು ಉಪ್ಪನ್ನು ಸೇವಿಸಿ ಹಾಗೆ ಸಮರ್ಪಣೆ ಮಾಡಿರಿ ಉಪ್ಪನ್ನ.
ಕೊಂಕಲ್ ತಗೋ.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇಂಥದೇ ಒಳ್ಳೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.